ಪ್ರತಿಭಟನೆ ಹೆಸರಿನಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿರುವ ಬ್ರೋಕರ್ಗಳಿಗೆ ಧಿಕ್ಕಾರ, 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 ಬೇಕೇ ಬೇಕು, ಬೇಕೇ ಬೇಕು. ಪ್ರತಿಭಟನೆ ಹೆಸರಿನಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿರುವ ವಿರೋಧಿಗಳಿಗೆ.
ಸಾಹೇಬ್ರೆ, ಅಲ್ಲ, ಈಗ ಸರ್ ಅವ್ರು ಮೆಮೊರಂಡಮ್ ಕೊಟ್ಟಾಯ್ತಲ್ವ ಸರ್? ಮೆಮೊರಂಡಮ್ ಕೊಟ್ಮೇಲೆ ತೆರವುಗೊಳಿಸ್ಬೇಕಲ್ವ ಸರ್? ತೊಂದರೆ ಆಗಿದೆ ಹೇಳಿ. ನಾವು ಅದನ್ನ ಇಲ್ಲ ನೀವು ತೆರವುಗೊಳಿಸಿ, ಇಲ್ಲ ನಮಗೆ ನ್ಯಾಯ ಕೊಡಿಸಿ, ಎರಡರಲ್ಲಿ ನಾವು ಒಂದು ಕೇಳ್ತೀವಿ ಸರ್.
ಸಾರ್ವಜನಿಕ ತೊಂದರೆ ಆಯ್ತಾ ಇರೋದು ನಾವು ಕೇಳ್ತಾ ಇರೋದು. ಪ್ರತಿಭಟನೆ ಮಾಡಕ್ಕೆ ಎಲ್ಲರಿಗೂ ಹಕ್ಕಿದೆ.
ಈಗ
ಸರಿ ಸರ್.
ಒಂದು ವಾರದಿಂದ ನಿಂತಿಕೆಟ್ಕೊಂಡವ್ರ ಜನ ಇಲ್ಲಿ.
ಸರ್, ಈಗ ನಿಮ್ಮ ಮೇಲೆ ಇದಿರೋದಕ್ಕೆ ನಾವು ಯಾವುದೇ ಥರದ ಎಲ್ಲೂ ಹೋಗ್ತಾ ಇಲ್ಲ ಸರ್.
ಸರ್, ನೀವು ಗಣನೆ ಕಾಣಿದ್ದೀರಾ ಸರ್, ನೀವು ಗಣನೆ ಕಾಣಿದ್ದೀರಾ. ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಯ್ತೈತೆ. ಆಮೇಲೆ ಯಾವ ಕೆಲಸನೂ ಇಲ್ಲ, ಒಂದು 5-6 ಇಲಾಖೆ ಇದಾವೆ, ಒಂದು ಕೆಲಸನೂ ನಡೀತಾ ಇಲ್ಲ. ಅಲ್ಲಿ ಪ್ರತಿಭಟನೆ ಮಾಡಕ್ಕೆ ಎಲ್ಲರಿಗೂ ಹಕ್ಕಿದೆ ಸರ್. ಅದು ಪ್ರಜಾಪ್ರಭುತ್ವದ ಹಕ್ಕು. ಆದರೆ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದನ್ನ ಕೂಲಂಕುಷವಾಗಿ ಅವರು ಮನಸ್ಸನ್ನ ಅವ್ರು ಕೇಳ್ಕೋಬೇಕು, ನಾವು ಯಾವ್ದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಅಲ್ವಾ ಸರ್? ಒಂದು ಎರಡನೇದು, ಪ್ರತಿಭಟನೆ ಮಾಡ್ಬೇಕಾದ್ರೆ ನಿಮ್ಗೆ ನಾನು ಮೆಮೊರಂಡಮ್ ಕೊಟ್ಟ ಮೇಲೆ ನಾನು ಮತ್ತೆ ಪ್ರತಿಭಟನೆ ಮಾಡಕ್ಕೆ ನನ್ಗೆ ಹಕ್ಕಿಲ್ಲ. ನಾನು ನಿಮ್ ಕೈ ಹಿರಿಯ ಅಧಿಕಾರಿ ನಾನು ಕೊಟ್ಟ ಮೇಲೆ ನೀವು ಅದನ್ನ ಕಾನೂನು ರೀತಿಯ ಯಾವ ರೀತಿ ಕ್ರಮ ತಗೋಬೇಕು ತಗೊಳ್ತೀರಾ. ನಾನು ಮತ್ತೆ ನಿಮ್ಮ ಮೆಮೊರಂಡಮ್ ಕೊಟ್ಟು.